Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. John, chapter 12, verse 26. My Father will honor anyone who serves me. ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 26ನೇ ವಚನ. ಯಾವನಾದರೂ ನನ್ನ ಸೇವೆಯನ್ನು ಮಾಡುವವನಾದರೆ ತಂದೆಯು ಅವನಿಗೆ ಬಹುಮಾನ ಮಾಡುವನು. ದೇವರು ನಮಗೆ ಒಂದು ಆಜ್ಞೆಯನ್ನು ಕೊಡ್ತಾ ಇದ್ದಾರೆ. ಏನೆಂದರೆ ನಾವು ಆತನ ಸೇವೆಯನ್ನು ಮಾಡಬೇಕು, ನಾವು ಆತನ ಹಿಂದೆ ಬರಬೇಕು ಎಂಬುದಾಗಿ. ಮತ್ತೆ ಮುಂದುವರಿಸಿ ಎರಡು ವಾಗ್ದಾನಗಳನ್ನ ದೇವರು ಕೊಡ್ತಾ ಇದ್ದಾರೆ, ಎರಡು ಆಶೀರ್ವಾದಗಳನ್ನ ದೇವರು ಕೊಡ್ತಾ ಇದ್ದಾರೆ. ದೇವರ ಆಜ್ಞೆಯನ್ನು ನಾವು ಕೈಕೊಂಡು ನಡೆಯುವಾಗ, ಆತನನ್ನು ಹಿಂಬಾಲಿಸುವಾಗ, ಆತನ ಸೇವೆಯನ್ನು ನಾವು ಮಾಡುವಾಗ ಎರಡು ತರವಾದ ಆಶೀರ್ವಾದಗಳನ್ನು ಈ 26ನೇ ವಚನದಲ್ಲಿ ಯೇಸು ಸ್ವಾಮಿ ನಮಗೆ ಕೊಡ್ತಾ ಇದ್ದಾರೆ. ಒಂದು, ನಾನಿರುವಲ್ಲಿ ನನ್ನ ಸೇವಕನೂ ಸಹ ಇರುವನು ಎಂಬುದಾಗಿ. ಹೌದು, ಯೇಸು ಸ್ವಾಮಿ ಎಲ್ಲಿ ಇರುತ್ತಾರೋ ಅಲ್ಲಿ ತನ್ನ ಸೇವಕರನ್ನು, ತನ್ನ ಮಕ್ಕಳನ್ನು, ತನ್ನ ಸೇವೆ ಮಾಡುವವರನ್ನು ಇಟ್ಟುಕೊಳ್ಳುವವರಾಗಿದ್ದಾರೆ. ಮತ್ತು ಎರಡನೇ ಆಶೀರ್ವಾದ ಏನೆಂದರೆ, ಯಾವನಾದರೂ ನನ್ನ ಸೇವೆಯನ್ನು ಮಾಡುವುದಾದರೆ ತಂದೆಯು ಅವನಿಗೆ ಬಹುಮಾನ ಮಾಡುವನು ಎಂಬುದಾಗಿ. ಹೌದು, ಕರ್ತಾದಿ ಕರ್ತನು, ದೇವಾದಿ ದೇವನು ಆಗಿರ್ತಕ್ಕಂಥ ಯೆಹೋವ ದೇವರು ನಮಗೆ ಬಹುಮಾನವನ್ನು ಕೊಡುವಂತವರಾಗಿದ್ದಾರೆ. ಎಸ್ತೇರಳ ಪುಸ್ತಕ 6ನೇ ಅಧ್ಯಾಯ 7ರಿಂದ 9ನೇ ವಚನಗಳಲ್ಲಿ ನಾವು ನೋಡ್ತೇವೆ. ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಹೆಸರು ಮೊರ್ದೆಕೈ ಎಂಬುದಾಗಿ. ಅವನು ಅರಸನಾದ ಅಹಷ್ವೇರೋಷನಿಗೆ ಒಂದು ವಿಷಯವನ್ನು ತಿಳಿಸುತ್ತಾನೆ. ಅಹಷ್ವೇರೋಷನ ವಿರೋಧವಾಗಿ ಜನರು ಒಳಸಂಚು ಮಾಡಿ ಅವನನ್ನು ಕೊಂದು ಹಾಕಬೇಕು ಎಂಬುದಾಗಿ ಪ್ರಯತ್ನಿಸ್ತಾ ಇದ್ದರು. ಈ ಗುಟ್ಟನ್ನ ಮೊರ್ದೆಕೈ ಹೊರಪಡಿಸುತ್ತಾನೆ. ಆಗ ಅಲ್ಲಿ ಅರಸನು ಆ ಮೊರ್ದೆಕೈಯನ್ನ ಸನ್ಮಾನ ಮಾಡಲಿಕ್ಕೆ ಇಷ್ಟವುಳ್ಳವನಾಗಿದ್ದನು. ಅಲ್ಲಿ ಯಾವ ರೀತಿ ಅವನು ಸನ್ಮಾನ ಮಾಡ್ತಾ ಇದ್ದಾನೆ ಅಂದರೆ, ಯಾರು ಅರಸನಿಗೆ ಸನ್ಮಾನ ಮಾಡಲಿಕ್ಕೆ ಇಷ್ಟಪಡ್ತಾರೋ ಅಂತ ಒಬ್ಬ ವ್ಯಕ್ತಿಗೆ ರಾಜವಸ್ತ್ರಗಳನ್ನು ಧಾರಣೆ ಮಾಡಿಸಬೇಕು, ಕುದುರೆ ಮೇಲೆ ಕುಳ್ಳಿರಿಸಬೇಕು, ಪಟ್ಟಣದ ಮಧ್ಯದಲ್ಲಿ ಮೆರವಣಿಗೆ ಮಾಡಿಸಬೇಕು, ಎಲ್ಲ ವಿಷಯಗಳನ್ನು ಅರಸನಲ್ಲಿ ತಿಳಿಸುತ್ತಾನೆ. ಹೌದು, ಈ ಇಹಲೋಕದ ಅರಸನೇ ತನ್ನ ಸೇವೆ ಮಾಡುವವರಿಗೆ, ತಾನು ಇಷ್ಟಪಡುವವರಿಗೆ ಇಷ್ಟೊಂದು ಬಹುಮಾನಗಳನ್ನು ಕೊಡುವುದಾದರೆ, ಇಷ್ಟೊಂದು ಗೌರವವನ್ನು ಸಲ್ಲಿಸುವುದಾದರೆ, ನಮ್ಮ ದೇವರು ರಾಜಾದಿರಾಜನು ಕರ್ತಾದಿಕರ್ತನೂ ಆಗಿರುವ ಯೆಹೋವ ದೇವರು ನಮಗೆ ಎಷ್ಟು ಸನ್ಮಾನ ಮಾಡುವರಲ್ಲವೇ? ಯಾರು ಆತನ ಸೇವೆಯನ್ನು ಮಾಡುತ್ತಾರೋ ಅಂಥವರಿಗೆ ದೇವರು ಸನ್ಮಾನವನ್ನು ಮಾಡುವಂಥವರಾಗಿದ್ದಾರೆ. ನನ್ನ ಪ್ರಿಯ ದೇವ ಮಗುವೆ, ನೀನು ಕರ್ತನ ಸೇವೆಯನ್ನು ಮಾಡುವಂಥವನಾಗಿರು, ನೀನು ಸುವಾರ್ತೆಯನ್ನು ಸನ್ಮಾನಿಸು, ಸುವಾರ್ತೆಯನ್ನು ಸಾರುವಂಥವನಾಗಿರು.
ಆಗ ದೇವರು ನಿನಗೆ ಅತ್ಯಧಿಕವಾದ ಬಹುಮಾನವನ್ನು ಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಹೌದು ಕರ್ತನೆ, ಇವತ್ತು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ಸ್ತೋತ್ರಪ್ಪ. ನಿನ್ನ ಸೇವೆ ಮಾಡುವವರಿಗೆ ನೀನು ಬಹುಮಾನವನ್ನು ಕೊಡುತ್ತಿ ಕರ್ತನೆ, ಸ್ತೋತ್ರಪ್ಪ. ನಿನ್ನನ್ನು ಹಿಂಬಾಲಿಸುವವರಿಗೆ ನೀನಿರುವ ಸ್ಥಳದಲ್ಲಿ ಇಟ್ಟುಕೊಳ್ಳುತ್ತೆ ತಂದೆಯೇ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಕರ್ತನೆ. ನಾವೆಲ್ಲರೂ ನಿನ್ನನ್ನೇ ಹಿಂಬಾಲಿಸಲಿಕ್ಕೆ ಸಹಾಯ ಮಾಡು. ಅನೇಕರು ನಿನ್ನ ಸೇವೆ ಮಾಡ್ತಾ ಇದ್ದಾರೆ ಕರ್ತನೆ, ಅವರೆಲ್ಲರನ್ನ ಹೆಚ್ಚೆಚ್ಚಾಗಿ ಆಶೀರ್ವಾದ ಮಾಡು ಕರ್ತನೆ. ಅವರೆಲ್ಲರನ್ನ ನಿನ್ನ ಪರಿಶುದ್ಧಾತ್ಮನಿಂದ ತುಂಬಿಸು ದೇವ. ನಿಮ್ಮ ಆತ್ಮನ ವರಗಳಿಂದ ತುಂಬಿಸು ಕರ್ತನೆ, ನಿಮ್ಮ ಆತ್ಮನ ಫಲಗಳಿಂದ ತುಂಬಿಸು ಕರ್ತನೆ. ಅವರೆಲ್ಲರೂ ಈ ಲೋಕದಲ್ಲಿ ನಿಮಗಾಗಿ ದುಡಿಯಲಿಕ್ಕಾಗುವಂತೆ, ಅನೇಕ ಆತ್ಮಗಳನ್ನು ನಿಮಗಾಗಿ ಆದಾಯ ಮಾಡಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ನಾವೆಲ್ಲರೂ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಸಹಾಯ ಮಾಡಿ ನಡೆಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ ಕರ್ತನೆ. ಇಂದಿನಿಂದ ದೇವ ನಾವು ನಿಮ್ಮ ಮಕ್ಕಳಾಗಿ ಜೀವಿಸ್ತೇವೆ. ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.